ಬೆಳಗ್ಗೆ ಆಮೇಲೆ ಕೃಷ್ಣ ಮಿಸಸ್ ಕೃಷ್ಣ ಫೋನ್ ಮಾಡಿದ್ರು ಇಲ್ಲ ನಿನಗೆ ನಾನು ವಿಚಾರಿಸಿ ನಮ್ಮ ಜೋಯಿಸ್ ಹತ್ರ ನಿನಗೆ ಟೈಮ್ ಸರಿ ಇಲ್ಲ ಸ್ವಲ್ಪ ತಾಳ್ಮೆಯಿಂದ ಇರು ಇರೋಂಥ ತಿರ್ಗಿ ಅವ್ರ ಮಗಳು ಹೇಳಿದ್ರು ಅಮ್ಮ ಅದೆಲ್ಲ ಬಿಟ್ಬಿಡಿ ನಾನು ನನ್ನ ಜ್ಯೋತಿಷ್ ಹತ್ರ ವಿಚಾರಿಸಿದ್ದೀನಿ ನಾನು ಈಗ ಮಂತ್ರಿ ಇಲ್ಲ ನನ್ನ ಮಂತ್ರಿ ಇಲ್ಲ ಈ ನಾನಿಲ್ಲ ಅಂದರೆ ಈ ಸರ್ಕಾರ ಇಲ್ಲ ಅಂತ ಹೇಳಿದೆ ಕೊನೆಗೆ ಆಯಿತು ಅಂತ ಹೇಳಿ ಕೊನೆಗೆ ಬೆಳಗಿನ ಜಾವ ಆರು ಗಂಟೆಗೆ ಬೆಳಗ್ಗೆ ಎರಡು ಗಂಟೆಯಿಂದ ಆರು ಗಂಟೆ ಗಂಟೆ ಜಗಳ ಮಾಡಿ ಗವರ್ನರ್ ಫೋನ್ ಮಾಡಿ ಸ್ಟಾಪ್ ಮಾಡಿಸಿ ಸ್ವೇರಿಂಗ್ ಸೆರೆಮನಿನ ತಿರ್ಗಾ ಹೈಕಮಾಂಡ್ ಹೋಗಿ ಹೈಕಮಾಂಡ್ ಮಾತುಕತೆ ಮಾಡಿ ತಿರ್ಗಾ ನಾವೆಲ್ಲ ಸೇರಿ ಮಂತ್ರಿ ಆದವ್ ಮಾಡ್ತೀರಾ ಅಂತ ಇವಾಗೂ ಹಿಂಗೆ ಮಾಡ್ತೀರಾ ಅದೇ ಪಿಕ್ಚರ್ ಬರ್ಬೇಕಾ ಈಗ ಯಾಕಂದ್ರೆ ಎರಡುವರೆ ಎರಡುವರೆ ಆಯ್ತಲ್ಲ ನೋಡಪ್ಪ ಇವಾಗೂ ಹಂಗೆ ಈಗ ನೀವೊಂದು ಮಾತಾಡಿದ್ರಿ ಅಲ್ಲಲ್ಲ ನಿಮ್ ಬಗ್ಗೆ ನಾನು ಹೊಗಳ್ತಾ ಇದ್ದೀನಿ ನೀವೊಂದ್ ಹೇಳಿ ನಮ್ಮ ಅಸ್ಟ್ರಾಲಜಿ ಹೇಳಿದ್ರು ಈಗ ನಾನು ನಿಮ್ಮನ್ನ ಟೀಕೆ ಮಾಡಲ್ಲ ನಿಮ್ಗೆ ನಿಮ್ಮ ಹಿಸ್ಟ್ರಿಯನ್ನ ಹೇಳಿದಿರ ಜಯಚಂದ್ರ ಅವರು ಇದಕ್ಕೆಲ್ಲ ಸಾಕ್ಷಿಯಾಗಿದ್ದಾರೆ ಪಕ್ಕದಲ್ಲಿ ನಾವು ಇದ್ದೀರ ಎಲ್ಲ ನಾವು ನೋಡಿದಿರಿ ಹಿಂದೆ ಏನೇನಾಯ್ತು ಎಲ್ಲ ನಿಮ್ ಟಿಕೆಟ್ ತಪ್ಪಿದಾಗ ಮೊದಲನೇ ಬಾರಿ ಎಲ್ಲ ಹೇಳಿದ್ದೀರಾ ಈಗ ಮತ್ತೆ ಎಸ್ ಎಂ ಕೃಷ್ಣ ಅವ್ರ ಬಗ್ಗೆನು ಮಾತಾಡಿದಿರ ನಾನು ಇವತ್ತು ಹೇಳ್ತೀನಿ ಅವರಿಂದ ನಿಮಗೆ ಒಂದು ಒಳ್ಳೇದಾಗಿದೆ ಪ್ರಶ್ನೆನೇ ಇಲ್ಲ ಸೊ ಒಂದು ಮಾತು ಹೇಳಿದೀರ ಕಿತ್ಕೊಬೇಕು ಅಂದದ್ದು ಒದ್ದು ಕಿತ್ಕೊಬೇಕು ಅಂತ ಅಂದ್ರೆ ಪಾಠ ಇಲ್ಲಿರೋರಿಗೆಲ್ಲ ಅದೇ ಪಾಠನ ಇಲ್ಲಿರೋರಿಗೆಲ್ಲ ಅದೇ ಪಾಠ ಒದ್ದು ಈಗ ನೀವ್ಯಾವ ಯಾವಾಗ ಒದ್ದು ಕಿತ್ಕೊಂತೀರ ಆ ಪದವಿನ ಮುಖ್ಯಮಂತ್ರಿ ಪದವಿನ ನೀವೇ ಹೇಳಿದ್ರೆ ಯಾವಾಗ ಒದ್ದು ಕಿತ್ಕೊಂತೀರಾ ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ ಜ್ಯೋತಿಷ್ಯರು ನಿಮ್ಮ ಜ್ಯೋತಿಷ್ಯರು ನಿಮಗೆ ಒದ್ದ ಕಿತ್ಕೊಬೇಕು ಅಂತ ಹೇಳಿದ್ದಾರೆ ನನಗಿರೋ ಪ್ರಕಾರ ನನಗೂ ನೀವೆಲ್ಲ ಹೋಗ್ತೀರಾ ನನಗೂ ಗೊತ್ತಿದೆ ನೀವೆಲ್ಲ ಹೋಗ್ತೀರಾ ಅದು ಗೊತ್ತಿದೆ ನನಗೆ ನನಗೆ ಅವ್ರು ಹೇಳಿದ್ರು ನನಗೆ ಇವ್ರಿಗೆ ಯಾರು ಇಲ್ಲ ಹೌದು ಇವ್ರು ಯಾರಿಗೆ ಹೇಳಿದ್ರು ಅವ್ರು ನನ್ಗೆ ಗೊತ್ತಿದೆ ಅವ್ರಿಗೆ ಹೇಳಿದ್ರು ನನಗೆ ಡಿ ಕೆ ಶ್ ಕುಮಾರ್ ಅವ್ರಿಗೆ ನಾನು ಹೇಳಿದ್ದೀನಿ ನೋಡಪ್ಪ ನೀನು ಜನವರಿ ಒಳಗಡೆ ಆದ್ರೆ ಇಲ್ಲ ಅಂದ್ರೆ ಆಮೇಲೆ ಕಷ್ಟ ಇದೆ ಅಂತ ಅದಕ್ಕೆ ಯಾವಾಗ ಒದ್ ಕಿತ್ಕೊಂತೀರಾ ಜನವರಿ ಒಳಗಡೆ ಒದ್ ಕಿತ್ಕೊಂತೀರೋ ಆಮೇಲೆ ಇವ್ರ ಗ್ರಹಗತಿ ಸರಿ ಇಲ್ಲ ಸರಿಯಿಲ್ಲ ಸರಿ ಇಲ್ಲ ನಾನು ಹೇಳ್ತಾ ಇದ್ದೀನಿ ಜನವರಿ ಒಳಗಡೆ ಅದಕ್ಕೆ ಆದಷ್ಟು ಬೇಗ ನಿಮ್ಮ ಛಲ ಆ ರೋಷ ವೇಷ ಎಲ್ಲ ತೋರಿಸಿ ಬೇಗ ಕಿತ್ಕೊಳ್ಳಿ ಪ್ರಿಯಾಂಕಾ ಅವರೇ ನಿಮ್ಮದು ಫಸ್ಟ್ ಡಿಸೈಡ್ ಮಾಡ್ಕೊಳ್ಳಿ ನಾವು ವಿರೋಧ ಪಕ್ಷವಾಗಿದ್ದೀರಿ ನೀವು ಆಡಳಿತ ಪಕ್ಷ ಇರುವಂತವ್ರು ನೀವು ಇವಾಗ ಡೆಲಾಮಾದಲ್ಲಿ ಇದ್ದೀರಾ ಈಗ ಡಿ ಕೆ ಕುಮಾರ್ ಕಡೆ ಹೋಗ್ತಿರೋ ಇಲ್ಲ ಸಿದ್ದರಾಮಯ್ಯ ಅವ್ರ ಕಡೆ ಹೇಳ್ತ ನೀವು ತೀರ್ಮಾನ ಮಾಡ್ಬೇಡಿ ನೀವು ತೀರ್ಮಾನ ಮಾಡಬೇಡಿ ಅಥವಾ ನಿಮ್ ತಂದೆಯವ್ರನ್ನೇನೆ ಪೋಸ್ಟ್ ಮಾಡ್ತೀರಾ ಇಲ್ಲಿಗೆ ಅದನ್ನು ನೋಡಿ ಯಾಕಂದ್ರೆ ಇಬ್ಬರು ಜಗಳ ಮೂರನೇ ಲಾಭ ಅನ್ನೋ ತರ ಆಗ್ಬಾರ್ದು ಹಿಂದೆ ಬೊಮ್ಮಾಯಿಯವರು ದೇವೇಗೌಡರು ಕಿತ್ತಾಡಿದಾಗ ರಾಮಕೃಷ್ಣ ಹೆಗ್ಡೆ ಅವರು ಬಂದ್ರು ಹಂಗೇನ ನಾವು ಊಟತ್ತು ಹುಷಾರಾಗಿರಿ ಶಿವಕುಮಾರ್ ಅವರೇ ಹುಷಾರಾಗಿರಿ ದಯವಿಟ್ಟು ಇಬ್ಬರ ಜಗಳ ಮೂರನೇವರಿಗೆ ಲಾಭ ಬೊಮ್ಮಾಯಿಯವ್ರ ವಿಚಾರ ಬಂದಾಗ ಜಯ್ ಪಟೇಲ್ ವಿಚಾರ ಬಂದಾಗ ರಾಮಕೃಷ್ಣ ಹೆಗಡೆ ಹೆಂಗ್ ಬಂದ್ರು ಹಂಗ ಆಗ್ಬೋದು ಹುಷಾರಗಿರಿ ಈ ಈ ಪ್ರಿಯಾಂಕಾ ಖರ್ಗೆ ಅವ್ರನ್ನ ನಮ್ಗಂಡ್ರೆ ನಿಮ್ ಗೋವಿಂದ ಮಾಡ್ಬಿಡ್ತಾರೆ ಹುಷಾರಗಿರಿ